Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಅದ್ಭುತವಾದ ಒಂದು ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನ ಸಂಪಾದನೆ ಸರಿಯಾಗಿ ಆಗ್ತಾ ಇಲ್ಲ, ನಮಗೆ ಆದಾಯ ಆಗ್ತಾ ಇಲ್ಲ, ಉಳಿತಾಯ ಮಾಡೋದಕ್ಕೂ ಆಗ್ತಾ ಇಲ್ಲ. ಈ ಹಣಕಾಸಿನ ಸಮಸ್ಯೆ ಅನ್ನೋದು ನಾನಾ ರೂಪದಲ್ಲಿರುತ್ತೆ. ಅದಕ್ಕೆ ತಪ್ಪದೆ ನೀವು, ಯಾಕಂದರೆ ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ತುಂಬ ಕಷ್ಟ ಸ್ನೇಹಿತರೆ. ಆ ತಾಯಿ ಎಲ್ಲೂ ಅಷ್ಟೇ ಶಾಶ್ವತವಾಗಿ ನಿಂತ ಜಾಗದಲ್ಲಿ ನಿಲ್ಲಲ್ಲ. ಒಬ್ಬರಿಗೆ ಒಲಿತಾಳೆ, ಇನ್ನೊಬ್ಬರಿಗೆ ಒಲಿಯಲ್ಲ ಸ್ನೇಹಿತರೆ. ಸಾಕಷ್ಟು ಜನ ನಾವು ತುಂಬ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡ್ಕೊಳ್ತೀವಿ, ಪೂಜೆನ ಮಾಡ್ತೀವಿ ಹಾಗೂ ಒಂದು ಭಕ್ತಿಯಿಂದ ನಮ್ಮ ಕೆಲಸ ಏನಿದೆ ಅದನ್ನು ದೇವರು ಕೆಲಸ ಮಾಡಿಸ್ತಾ ಇದ್ದಾರೆ ಅಂತ ನಾವು ಮಾಡ್ತೀವಿ, ನಮ್ಮ ಕೆಲಸದಲ್ಲೇ ದೇವರನ್ನು ನೋಡ್ತೀವಿ ಅಂತಂದ್ಬಿಟ್ಟು ತುಂಬ ಒಂದು ಡಿಸಿಪ್ಲೀನಾಗಿ ಮಾಡ್ತಾಯಿದ್ದೀವಿ. ಆದ್ರೂ ನಮಗೆ ಸಂಪಾದನೆ ಅನ್ನೋದು ಸ್ವಲ್ಪ ಕೂಡ ಆಗ್ತಾಯಿಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ಅದು ನಿಮ್ಮ ವ್ಯಾಪಾರದ ಜಾಗದಲ್ಲಿರಬಹುದು, ಅಥವಾ ನೀವು ಒಂದು ಸಣ್ಣ ಅಂಗಡಿಗಳೇ ಇಟ್ಕೊಂಡಿರಬಹುದು, ಅಥವಾ ನೀವು ಒಂದು ಮಂತ್ಲಿ ಸ್ಯಾಲ್ರಿಗೆ ಹೋಗ್ತಾ ಇರಬಹುದು, ಯಾವುದೇ ಇರಬಹುದು ಸ್ನೇಹಿತರೆ. ಅದನ್ನು ನಾವು ಯಾವ ರೀತಿ ನಮ್ಮ ಕಡೆ ಅಂದರೆ ಹಣನ ನಾವು ಹಿಡಿದಿಟ್ಕೊಳ್ಬೇಕು ಅನ್ನೋದಕ್ಕೆ ಕೆಲವೊಂದು ಮಂತ್ರಗಳಿದೆ. ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂತಹ ಅತಿ ಶಕ್ತಿದಾಯಕವಾದ ಒಂದು ಮಂತ್ರ. ಈ ಯಾವಾಗ್ಲೂ ಅಷ್ಟೇ ಸ್ನೇಹಿತರೆ, ಲಕ್ಷ್ಮೀ ದೇವಿ ಬಂದು ಎಲ್ರಿಗೂ ಬೇಕು, ಯಾರು ಬೇಡ ಅಂತ ಹೇಳ್ತಾರೆ. ಬಹುಮುಖ್ಯವಾಗಿ ಆ ತಾಯಿ ಒಂದು ಸಾರಿ ನಮ್ಮ ಕಡೆ ಕಣ್ಣೆತ್ತಿ ನೋಡಿ ತಿರುಗಿ ನೋಡಿಬಿಟ್ರೆ ಸಾಕು, ಅಖಂಡ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಮನೆಯಲ್ಲಿ ಸಮೃದ್ಧಿ ತುಂಬಿರುತ್ತೆ, ಮನೆಯಲ್ಲಿ ಶುಭದಾಯಕ ಕೆಲಸಗಳಾಗ್ತಾನೇ ಇರುತ್ತೆ, ಶುಭ ಕಾರ್ಯಗಳು ನಡೀತಾ ಇರುತ್ತೆ. ನಾವು ಬೇಡ ಬೇಡ ಅಂದ್ರೂ ನಮಗೆ ಅಷ್ಟು ಯಾವುದೋ ಒಂದು ಮುಖಾಂತರ ಬರ್ತಾನೇ ಇರುತ್ತೆ ದುಡ್ಡು. ಅದೇ ಥರ ನಾವು ಈ ಒಂದು ಮಂತ್ರನ ಪಠಣೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಕೂಡ ಸ್ನೇಹಿತರೆ, ಸಾಕಷ್ಟು ಜನ ನಮಗೆ ಆರೋಗ್ಯದ ಬಗ್ಗೆ ತಲೆ ಕೆಡಿಸ್ಕೊಳೋದಕ್ಕೆ ಹೋಗೋದಿಲ್ಲ, ಸಂಬಂಧಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಮತ್ತು ಇನ್ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳಲ್ಲ. ನಮಗೆ ಅತೀ ಮುಖ್ಯವಾಗಿ ಬೇಕಾಗಿರೋದು ದುಡ್ಡು. ಆ ದುಡ್ಡು ಹಿಂದೆ ನಾವು ಓಡ್ತಾ ಇದ್ದೀವಿ ಓಡ್ತಾ ಇದ್ದೀವಿ ಅಂದರೆ ನಮಗೆ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಪ್ರತಿಯೊಂದಕ್ಕೂ ನಮ್ಮ ಜೀವನದಲ್ಲಿ ಒಂದು ಜೀವನ ನಡೆಸಬೇಕು ಅಂದರೆ ದುಡ್ಡು ಇರಲೇಬೇಕು, ಅದು ಮುಖ್ಯ ಕೂಡ. ಆದರೆ ಎಲ್ಲ ಸಂಬಂಧಗಳೂ ನಮ್ಮ ಒಂದು ಸಂಸಾರದಲ್ಲಿ ಮಕ್ಕಳು ಏನಾಗ್ತಾ ಇದ್ದಾರೆ, ಗಂಡ ಏನಾಗ್ತಾ ಇದ್ದಾನೆ, ಅಥವಾ ಹೆಂಡತಿ ಏನಾಗ್ತಾ ಇದ್ದಾಳೆ, ಇದು ಯಾವುದ್ರ ಬಗ್ಗೆನೂ ಸಾಕಷ್ಟು ನಾವು ಯಾರು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾವ ಸಂಬಂಧಗಳು ಯಾವ ಥರ ಹೋದ್ರೂ ನಾವು ತುಂಬ ಅಂದರೆ ಇಡ್ಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಈಗ ನಮಗೆ ಬೆಟ್ಟ ಬಂದು ನಮ್ಮ ತಲೆ ಮೇಲೆ ಕುತ್ಕೊಂಡು ಬಿಟ್ಟಿದೆ, ನಾವು ಇದನ್ನು ಯಾವ ಥರ ಸರಿ ಮಾಡಿಸ್ಕೊಳ್ಬೇಕು ಅಂತಂದ್ಬಿಟ್ಟು ಸುಮಾರು ಜನ ಇರ್ತಾರೆ ಸ್ನೇಹಿತರೆ. ಅಂದರೆ ಅವ್ರ ಬಗ್ಗೆ ನೆಗ್ಲೆಕ್ಟ್ ತೋರ್ತಾ ಇದ್ದಾರೆ ಅಂತ ಅಲ್ಲ, ಅದಕ್ಕೂ ಮುಂಚೆ ಸಾಕಷ್ಟು ಕಷ್ಟಗಳು ಜಾಸ್ತಿ ಬಂದು ನಮಗೆ ಆಸಿ ಹೊತ್ಕೊಳ್ಳೋ ಅಷ್ಟು ಇದೆ ಅಂತ ಅರ್ಥ. ಅದಕ್ಕೆ ತಪ್ಪದೆ ನೀವು ಈ ಮಂತ್ರನ ದಿನಕ್ಕೆ 48 ಬಾರಿ ಪಠಣೆ ಮಾಡಬೇಕು. 48 ದಿನ ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಲಕ್ಷ್ಮೀದೇವಿ ಬಂದು ಅಷ್ಟು ಸುಲಭವಾಗಿ ನಮಗೆ ಸಿಗಲ್ಲ. ಅದಕ್ಕೆ ಡಿಸಿಪ್ಲಿನ್ ಆಗಿ ನೀವು ಈ ಮಂತ್ರನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ಡಿಸ್ಪ್ಲೇ ಆಗ್ತಾಯಿದೆ. ಓಂ ಶ್ರೀ ಅಖಂಡ ಸೌಭಾಗ್ಯ ಧನ ಸಮೃದ್ಧಿಂ ದೇಹಿ ದೇಹಿ ನಮಃ. ಓಂ ಶ್ರೀ ಅಖಂಡ ಸೌಭಾಗ್ಯ ಧನ ಸಮೃದ್ಧಿಂ ದೇಹಿ ದೇಹಿ ನಮಃ ಅಂತಂದ್ಬಿಟ್ಟು 48 ಬಾರಿ ಹೇಳ್ಕೊಳ್ಬೇಕು ದಿನಕ್ಕೆ. ಹಾಗೆ 48 ದಿನ ಹೇಳ್ಕೊಳ್ಬೇಕು ಸ್ನೇಹಿತರೆ. ನೀವು ಯಾವ ಥರ ನಿಮಗೆ ಯಾವ ಸಮಯದಲ್ಲಿ, ಯಾಕಂದರೆ ಮಂತ್ರಗಳನ್ನ ನಾವು ಬ್ರಾಹ್ಮಿ ಮುಹೂರ್ತದಲ್ಲೂ ಹಾಗೂ ರಾತ್ರಿ ನೀವು ಅಂದರೆ ಸಂಧ್ಯಾಕಾಲದಲ್ಲಿ ದೀಪ ಹಚ್ಚುವ ಸಮಯಕ್ಕೆ ಮಾಡ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ಮಹಾಲಕ್ಷ್ಮಿ ಒಂದು ಮಂತ್ರ ಆಗಿರೋದ್ರಿಂದ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ ಹಾಗೂ ಸಂಧ್ಯಾಕಾಲದಲ್ಲಾದ್ರೂ ದೀಪ ಹಚ್ಚುವ ಸಮಯದಲ್ಲಿ ಮಾಡ್ಕೊಳ್ಳಿ. 48 ದಿನ ಕಂಟಿನ್ಯೂಸ್ ಆಗಿ ಮಾಡಿ. ಅದು ಯಾವ ರೀತಿಯಲ್ಲಿ ನಿಮಗೆ ಎಷ್ಟು ಅದೃಷ್ಟ ಅನ್ನೋದು, ಸಮೃದ್ಧಿ ಅನ್ನೋದು, ಸಂಬಂಧಗಳು ಒಟ್ಟಾಗಿರೋದಕ್ಕೆ ಎಲ್ಲ ರೀತಿಯಲ್ಲೂ ಒಂದೇ ಸರಿ ನಮಗೆ ಅದೃಷ್ಟ ಅನ್ನೋದು ಒಲೆದು ಬರುತ್ತೆ. ತುಂಬ ಸುಖ ಸಂತೋಷದಿಂದ ಸಮೃದ್ಧಿಯಿಂದ ಮನೆಯಲ್ಲಿ ಜೀವನ ನಡೆಸೋದಕ್ಕೆ ಈ ಒಂದು ಮಂತ್ರ ತುಂಬ ಅಂದರೆ ತುಂಬ ಸಹಾಯ ಆಗುತ್ತೆ. ತಪ್ಪದೇ ಇದನ್ನು ನೀವು ಪಠಣೆ ಮಾಡಿ, ನಿಮ್ಮೆಲ್ಲ ಕೋರಿಕೆಗಳು ನೆರವೇರಲಿ ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.